ನಮಸ್ಕಾರ ಸ್ನೇಹಿತರೆ, ಸಂಶೋಧನೆ ನ್ಯೂಸ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತಗಳು. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ.
ಹೂವ ನೋಡೆ ತಂಗಿ ಕಾಯ ನೋಡೆ ಕಜಲಿಯ, ಹೂವ ನೋಡೆ ತಂಗಿ ಕಾಯ ನೋಡೆ ಕಜಲಿಯ, ಕೊಂಬೆ ತೇರಿನ ಮ್ಯಾಲೆ ಗಜನಿಂಬೆ ಅಣ್ಣ ತೇರ ನೋಡು ತಂಗಿ ಹೂವ ನೋಡೆ, ಅಣ್ಣ ತೇರ ನೋಡು ತಂಗಿ ಹೂವ ನೋಡೆ, ಹೂವ ನೋಡೆ ತಂಗಿ ಕಾಯ ನೋಡೆ ಕಜಲಿಯ, ಕೊಂಬೆ ತೇರಿನ ಮ್ಯಾಲೆ ಗಜನಿಂಬೆ ಅಣ್ಣ ತೇರ ನೋಡು ತಂಗಿ ಹೂವ ನೋಡೆ, ಅಣ್ಣ ತೇರ ನೋಡು ತಂಗಿ ಹೂವ ನೋಡೆ. ಗುಡುಗೂಡು ನಡುಗಿತು ನಡುಬಾಣ ಮಿಂಚಿತೋ, ಗುಡುಗೂಡು ನಡುಗಿತು ನಡುಬಾಣ ಮಿಂಚಿತೋ, ನಡುಮಾಲೆಯಲ್ಲೇ ಮಳೆಯಾಯ್ತು ತಂಗಿ ಹೂವ ನೋಡೆ, ಅಣ್ಣ ತೇರ ನೋಡು ತಂಗಿ ಹೂವ ನೋಡೆ, ಅಣ್ಣ ತೇರ ನೋಡು. ನಡುಮಾಲೆಯಲ್ಲಿ ಮಳೆಯಾಯ್ತು ಮಾದೇವ, ನೀರಿಗೆ ಮುತ್ತಿಗೆ ಹನಿ ಬಿತ್ತು ಅಣ್ಣ ತೇರ ನೋಡು ತಂಗಿ ಹೂವ ನೋಡೆ, ಅಣ್ಣ ತೇರ ನೋಡು ತಂಗಿ ಹೂವ ನೋಡೆ, ಹೂವ ನೋಡೆ ತಂಗಿ ಕಾಯ ನೋಡೆ ಕಜಲಿಯ, ಹೂವ ನೋಡೆ ತಂಗಿ ಕಾಯ ನೋಡೆ ಕಜಲಿಯ. ಅಪ್ಪ ಮಾದಯ್ಯನ ದಿಬ್ಬತ್ತಿ ನಿನ್ನ ಮ್ಯಾಲೆ, ಅಪ್ಪ ಮಾದಯ್ಯನ ದಿಬ್ಬತ್ತಿ ನಿನ್ನ ಮ್ಯಾಲೆ, ಎಪ್ಪತ್ತೇಳು ಕೋಟಿ ನವಿಲಿಂಡು ಅಣ್ಣ ತೇರ ನೋಡು ತಂಗಿ ಹೂವ ನೋಡೆ, ಅಣ್ಣ ತೇರ ನೋಡು ತಂಗಿ ಹೂವ ನೋಡೆ. ಎಪ್ಪತ್ತೇಳು ಕೋಟಿ ನವಿಲಿಂಡು ಕುಣಕುಂಡು, ತುಪ್ಪದ ತುಟಿಗೆ ಕೊಡುತ್ತಾವೆ. ತಂಗಿ ಹೂವ ನೋಡೆ ಅಣ್ಣ ತೇರ ನೋಡು, ತಂಗಿ ಹೂವ ನೋಡೆ ಅಣ್ಣ ತೇರ ನೋಡು. ಹೂವ ನೋಡೆ ತಂಗಿ ಕಾಯ ನೋಡೆ ಕಜಲಿಯ, ಕೊಂಬೆ ತೇರಿನ ಮೇಲೆ ಗಜನಿಂಬೆ ಅಣ್ಣ ತೇರ ನೋಡು, ತಂಗಿ ಹೂವ ನೋಡೆ ಅಣ್ಣ ತೇರ ನೋಡು, ತಂಗಿ ಹೂವ ನೋಡೆ. ಮುತ್ತಿನ ತೇರಲಿ ಮತ್ತಾರು ಶರಣರು, ಮುತ್ತಿನ ತೇರಲಿ ಮತ್ತಾರು ಶರಣರು, ಅತ್ತ ಇತ್ತೆಲ್ಲ ಮೆರವಾರು ಅಣ್ಣ ತೇರ ನೋಡು, ತಂಗಿ ಹೂವ ನೋಡೆ ಅಣ್ಣ ತೇರ ನೋಡು, ತಂಗಿ ಹೂವ ನೋಡೆ. ಅತ್ತ ಇತ್ತೆಲ್ಲ ಮೆರವಾರು ಮಾದೇವ, ನೀನೊಪ್ಪಿದೆ ತಾರಯ್ಯ ಬಲ್ಲಯ್ಯ. ತಂಗಿ ಹೂವ ನೋಡೆ ಅಣ್ಣ ತೇರ ನೋಡು, ತಂಗಿ ಹೂವ ನೋಡೆ ಅಣ್ಣ ತೇರ ನೋಡು. ಹೂವ ನೋಡೆ ತಂಗಿ ಕಾಯ ನೋಡೆ ಕಜಲಿಯ, ಕೊಂಬೆ ತೇರಿನ ಮೇಲೆ ಗಜನಿಂಬೆ ಅಣ್ಣ ತೇರ ನೋಡು, ತಂಗಿ ಹೂವ ನೋಡೆ ಅಣ್ಣ ತೇರ ನೋಡು, ತಂಗಿ ಹೂವ ನೋಡೆ. ಹೂವ ನೋಡೆ ತಂಗಿ ಕಾಯ ನೋಡೆ ಕಜಲಿಯ, ಹೂವ ನೋಡೆ ತಂಗಿ ಕಾಯ ನೋಡೆ ಕಜಲಿಯ, ಕೊಂಬೆ ತೇರಿನ ಮೇಲೆ ಗಜನಿಂಬೆ ಅಣ್ಣ ತೇರ ನೋಡು, ತಂಗಿ ಹೂವ ನೋಡೆ ಅಣ್ಣ ತೇರ ನೋಡು, ತಂಗಿ ಹೂವ ನೋಡೆ.
ಧನ್ಯವಾದಗಳು. ಇಂತಹ ಹೆಚ್ಚಿನ ಮಾಹಿತಿಗಾಗಿ ಸಂಶೋಧನೆ news ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಹಾಗೂ ನಿಮ್ಮೆಲ್ಲ ಸ್ನೇಹಿತರು ಕುಟುಂಬದೊಂದಿಗೆ ನಮ್ಮ ವಿಡಿಯೋಗಳನ್ನು ಹಂಚಿಕೊಳ್ಳಿ.